ಅಮ್ಮ, ಈ ಕಾಳಿ ಏನಮ್ಮ ಬರೋಕೆ ಒಪ್ಪಳ್ಳಲ್ಲ, ಏನು ಮಾಡೋದು? ಅಯ್ಯೋ ಸುಮ್ಮನೆ ಚಿನ್ನು, ತಲೆಗೆಡ್ಸ್ಕೋಬೇಡ, ಹೆಂಗಾರು ಮಾಡಿ ತಗೊಂಡು ಹೋಗ್ಕಾಯ್ತದೆ. ನಮಗೆ ಕೊಡ್ಬೇಕಾ ನಾಟಕ ಮಾಡೋದ? ಹೆಂಗಾರು ಮಾಡಿ ತಗೊಂಡು ಹೋಗ್ಕಾಯ್ತದೆ, ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಜಾಸ್ತಿಯಾ. ಅಮ್ಮ ಹೆಂಗಾರು ಮಾಡಿ ಪೂಸಿ ಮಾಡಿ ತಗೊಂಡು ಹೋಗ್ಬೇಕನಮ್ಮ ಇವತ್ತು ನಾಳೆಕೋ. ಏನು ಡ್ಯಾಡಿ ಫೋನ್ ಬೇರೆ ಮಾಡಿ ಉಗಿತಾ ಕುಂತದೆ. ಅಯ್ಯೋ ನೀನೊಬ್ಳು ನೆನ್ಸ್ಕೊಂಡಷ್ಟ ಫೋನ್ ಮಾಡ್ತಾನ ಅವನು, ಅವನು ಬೇರೆ ನೆನ್ಸ್ಕೊ. ಮಾತಾಡಮ್ಮ ಮಾತಾಡು, ಡ್ಯಾಡಿ ಕೊಟ್ಟು ಮಾತಾಡಕ್ಕೆ ಯಾಕಂಗಡಿಗೆ. ಅಲ್ಲ
ಕಮಲಮ್ಮ, ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ ಸಾ, ಕುಂತೀವಿ.
ಏನು ನೀವು ಆರಾಮಾಗಿ ಕೂತ್ಕೊಬಿಟ್ರೆ ಎಲ್ಲ ಸರಿಯಾಗುತ್ತಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಸ್ವಲ್ಪನೂ ಗೊತ್ತಾಗಲ್ವ ನಿಮಗೆ ಕಮಲಮ್ಮ? ಹೇಳಿದ್ರೆ ಸ್ವಲ್ಪನಾದ್ರೂ ಅರ್ಥ ಮಾಡ್ಕೋಬೇಕು ನೀವು. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ಅಂತ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಅರ್ಜೆಂಟ್ ನಾನು ಒಂದು ಕಿಡ್ನಿ ಲಿವರ್ ಡೆಲಿವರಿ ಕೊಡಬೇಕು ಅಂತ ಹೇಳಿದ್ದೀನಿ ಅಲ್ವಾ? ಏನಕ್ಕೆ ಹಿಂಗೆ ಡಿಲೇ ಮಾಡ್ತಾ ಇದ್ದೀರಾ? ಇವಾಗ ಏನು ಕರ್ಕೊಬರೋಕ್ಕಾಗುತ್ತೋ ಆಗಲ್ವೋ ಅದನ್ನಾರು ಹೇಳ್ಬಿಡಿ. ಏನೋ ಇದೇ ಒಂದು ಕೊನೆಯದು, ಈ ಡೀಲ್ ಮುಗಿಸ್ಬಿಟ್ಟು ಇನ್ನು ಸಂಪ್ರದಾಯಸ್ಥರಾಗಿ ಬದುಕೋಣ ಅಂತ ನಾವು ಅಂದ್ಕೊಂಡಿದ್ರೆ ಏನಿದು? ನೀವು ಹೋಗಿದ ಕಾರ್ಯ ಒಂದನ್ನು ಯಾವಾಗ ಮಾಡಲ್ವಲ್ಲ? ಛೇ, ನಿಜವಾಗ್ಲೂ ನಿಮ್ಗೆ ಏನಾದ್ರು ಕೆಲಸ ಒಪ್ಸೋಕ್ಕೆ ನನಗೆ ಬೇಜಾರಾಗುತ್ತಪ್ಪ. ಹೇಗಾದ್ರು ಮಾಡಿ ಕಾಳಮ್ಮನ ಎತ್ತಾಕ ಬನ್ನಿ ಅಂತ ಹೇಳ್ತಾ ಇದ್ದೀನಿ, ಹೇಳಿ ಮತ್ತೆ ಕೇಳಲ್ವಲ್ಲ ನೀವು.
ಅಯ್ಯೋ ಸಾ, ನಾನು ಏನು ಮಾಡೋಣ ಸಾ, ಅವಳು ಬರ್ನೇ ಒಳ್ಳು ಸಾ, ಹೋಟೆಲ್ ಬೇರೆ ಸೋತ್ಬಿಟ್ಟವಳೆಲ್ಲ, ಅದಕ್ಕೆ ಜನಕ್ಕೆಲ್ಲ ಬೈಬೇಕು ಬೈಬೇಕು ಅನ್ಕೊಂಡು ಅದನ್ನೇ ಒಂದು ಸುದ್ದಿ ಮಾಡ್ಕೊಂಡು ಕೂತಾಳೆ ಸಾ, ಬತ್ತಾನೆ ಇಲ್ಲ ಸಾ, ಕಾಲೆತ್ ಕಡಿತಾನೆ ಇಲ್ವಲ್ಲ ಸಾ, ನಾನು ಏನು ಮಾಡೋಣ ಸಾ, ನೀವೇ ಹೇಳಿ.
ನೋಡಿ ಕಮಲಮ್ಮ, ಅದೆಲ್ಲ ಗೊತ್ತಿಲ್ಲ ನನಗೆ. ಇನ್ನೊಂದು ಎರಡು ದಿನ ಟೈಮ್ ಕೊಡ್ತೀನಿ ಅಷ್ಟೇ. ಅದೇನಾದ್ರು ನೀವು ಅವಳನ್ನ ಕರ್ಕೊ ಬರಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ನಿಮ್ಮದೇ ಕಿಡ್ನಿ ಲಿವರ್ ಕೊಡಲೇಬೇಕಾಗುತ್ತೆ.
ಅಲ್ಲ ಇದೇನು ಹಿಂಗಂತ ಇದ್ದೀರಿ, ಹೆಂಡತಿ ಮಗಳನ್ನೇ ಕಿಡ್ನಿ ಕೊಡೋದ ಅಂತ ಬೇಡ, ಸುಮ್ಕಿರಿ ಕರ್ಕ ಬರ್ತೀವಿ. ಇದಕ್ಕೆ ಹಿಂಗೆ ರೊಚ್ಚ ಕೇಳ್ತಾ ಇದ್ದೀರಿ ನೀವು? ರೊಚ್ಚ ಕೇಳಬೇಡಿ, ಸುಮ್ಕಿರಿ ಸಾ. ಯಾಕೆ ಸರ್ ನಮ್ಮ ಮೇಲೆ ನಂಬಿಕೆನೇ ಇಲ್ವ ಹಂಗಾರೆ ನಿಮಗೆ? ಸುಮ್ಕಿರಿ ಸಾ, ತಲೆಗೆಡ್ಸ್ಕೊಬೇಡಿ ನೀವು.
ಏನು ಕಮಲಮ್ಮ, ಏನು ನಂಬಿಕೆ ಇರ್ತಾರೆ ನಿಮ್ಮ ಮೇಲೆ? ಇಷ್ಟೊಂದು ಜವಾಬ್ದಾರಿ ಕೆಲಸ ಒಪ್ಸಿದ್ರು ಒಂದು ಕೆಲಸನ ಯಾವಾಗ ಮಾಡಲ್ಲ ನೀವು. ತುಂಬ ಟಾರ್ಚರ್ ಆಗೋಗಿದೆ ನಿಮ್ಮದು. ನೋಡಿ ಇವಾಗ ಏನು, ಇವಾಗ ನೀವು ಕರ್ಕೊ ಬರ್ತೀರಾ ಕರ್ಕೊ ಬರಲ್ವಾ?
ಅದನ್ನೇ ಪ್ರಯತ್ನದಲ್ಲಿ ಇವಿ ಸಾ, ಕರ್ಕ ಬರ್ತೀವಿ ಕರ್ಕ ಬರ್ತೀವಿ. ಹ್ಞೂ ಸರಿ. ಯಾರವ? ಇವರು ಎಮ್ ಡಿ ಸರ್ ಫೋನ್ ಮಾಡ್ಯಾರ ಕಣ್ ಕಾಳವ, ಕಾಳಮ್ಮವರು ಚೆನ್ನಾಗಿದಾರ ಅಂತ ಕೇಳಕ್ಕೆ. ಹ್ಞೂ ಚೆನ್ನಾಗಿವ್ನಿ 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 ಕಣ್ರಪ್ಪ, ನೀವು ಚೆನ್ನಾಗಿದ್ದೀರಾ?
ಹಾಂ ಕಳಮ್ಮ, ಚೆನ್ನಾಗಿದ್ದೀವಿ.
ಬನ್ನಿ ಊರ್ಗ್ ಒಂದ್ಸತಿ ಬಾಣಸ ಮಾಡಿ ಕದ.
ಹಾಂ ಹಾಂ, ನೀವು ಬನ್ನಿ, ಇಲ್ಲೇ ಮಟನ್ ತಂದು ಕೊಡ್ತೀನಿ ಮಾಡಿವ್ರಂತೆ.
ಬನ್ನಿ ಸರ್, ಬನ್ನಿ, ಬರಕಾಯ್ತದೆ. ಹಂಗೆ ಕಂಬ್ಳಿನುವೆ ಚಿನ್ನನು ಒಂದು ತಿಂಗಳು ಇಸ್ಕೊತೀನಿ, ತಳಾರ್ ಕಳ್ಸ್ಕೊಡ್ತೀನಿ.
ಕಮಲಮ್ಮರೇ, ಏನು ಹೇಳ್ತಾ ಇದ್ದಾರೆ ಅವರು?
ಸರ್ ಸೌಂಡ್ ಕೊಟ್ಟಿದ್ದೀನಿ ಸರ್, ಸೌಂಡ್ ಕೊಟ್ಟಿನಿ. ಬುಡಿ ಸರ್, ಆಮೇಲೆ ಮಾಡ್ತೀನಿ.
ನೋಡಿ ಬೇಗ ಕಮಲ ಕಾಳಮ್ಮನ ಕರ್ಕೊ ಬನ್ನಿ, ನಾನು ಅವ್ರಿಗೆ ಅತಿಥಿ ಸತ್ಕಾರ ಮಾಡಬೇಕು ಅಂತ ಇಲ್ಲಿ ಕಾಯ್ತಾ ಕುಂತಿದ್ದೀನಿ.
ಅಯ್ಯೋ ಯಾವ ತಿಥಿನೂ ಇಲ್ಲ ತಿಥಿನೂ ಇಲ್ಲ ಕಂಡು ಬಿಡಿ ಸರ್, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಯಾವ ತಿಥಿ ಸತ್ಕಾರನೂ ಬೇಡ ಏನು ಬೇಡ, ಆಳ್ಗಡಿ ಮುಂಡೆಗೆ ನನಗೆ ಅನ್ಸ್ಬಿಟ್ಟದ ನನಗೆ. ನೀವು ತಲೆಗೆಡ್ಸ್ಕೊಬೇಡಿ ಸರ್, ನಾನು ಬರ್ತೀನಿ ಬಿಡಿ ಸರ್, ನೀವು ಯತ್ನೆ ಮಾಡಬೇಡಿ ಬಿಡಿ ಸರ್ ನೀವು. ಒಟ್ಟಿಗೆ ಕಂಬ್ಳಿನೂ ಚಿನ್ನನುವೆ ನೋಡ್ಕೊತೀನಿ ಸರ್, ಅಚ್ಚುಕಟ್ಟಾಗಿ ತಿಂಗ್ಳು ಇಸ್ಕೊತೀನಿ.
ಅಯ್ಯೋ ನಾ ಕಮಲಮ್ಮ, ಸೌಂಡ್ ಕಮ್ಮಿ ಮಾಡಿದ್ರ?
ಹೇಳಿ ಸರ್. ಹ್ಞೂ ಹ್ಞೂ ಕಮ್ಮಿ ಮಾಡೀನಿ, ಹೇಳಿ.
ನೋಡಿ, ನನಗಂತೂ ತುಂಬ ಕೋಪ ಬರ್ತಾ ಇದೆ ನೀವು ಆಡ್ತಾ ಇರೋದು ನೋಡಿದ್ರೆ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಇವಾಗ ಸಡನ್ನಾಗಿ ನೀವು ಕರ್ಕೊ ಬರೋಕ್ಕಾಗುತ್ತೋ ಆಗಲ್ವಾ ಅಷ್ಟೇ ಹೇಳಿ ನೀವು.
ಹಾಂ ಬರ್ತೀವಿ ಬರ್ತೀವಿ, ನನ್ನ ಆಯ್ತು ಸರ್, ಬಂದ್ಬಿಡ್ತೀವಿ ಸರ್. ಅಯ್ಯೋ ಏನು ಕುಯ್ಕೊಂಡವ ಸುಮ್ಕಿರಿ, ಯಾಕೆ ಆಡ್ತಾ ಇದ್ದೀರಿ ಸರ್? ಬರ್ತೀವಿ ಸುಮ್ನಿರಿ, ಬರ್ತೀವಿ, ಹೊಸ ಕಾರ್ಯ ಅದೇ ಅದು ಮುಗಿಸ್ಕೊಂಡ್ ಬರ್ತೀವಿ ಸುಮ್ಕಿರಿ.
ಹಾಂ ಸರಿ ಸರಿ ಆಯಿತು, ಸರಿ ಬಿಡು.
ಅದಕ್ಕವ ಎಮ್ ಡಿ ಸರ್ ಹಂಗೆ ಆಡೋದು, ಯಾಕೆ ಹಂಗೆ ಆಡೋದು? ಅಯ್ಯೋ ಕಾಳವ ಏನು ಮಾಡೋದು ಕಾಳವ, ಹಿಂಗೆ ಕಣ್ ಕಾಳವ, ನಮ್ಮನ್ನ ಅವ್ನಿಗೆ ಅಳುಗೋ ಬಿಟ್ಟು ಬಿಟ್ಟಿರಕ್ಕಿಲ್ಲ. ಆಯ್ತು ಆಯ್ತು ಅವ್ವ, ಚಂದ ತಿನ್ನಿ, ತುಪ್ಪು ಬೆಣ್ಣೆ ಎಲ್ಲ ತಂದು ಮಡ್ಗಿನಿಲ್ಲ, ಇಬ್ರುವೇ ಚಂದ ತಿನ್ಬೇಕು, ಆರೈಕೆ ಮಾಡ್ಕೋಬೇಕು ಕಣವ ನೀವು. ಯಾಕಳವ? ಏ ಅಚ್ಚಕಟ ತಿಂದು ಉಂಡು ಗುಂಡ್ ಗುಂಡ್ಗೆ ಒಳ್ಳೆ ಮುದ್ ಮುದ್ದ ಕಾಣ್ಬೇಕು ಕಣವ. ಅದಕ್ಕೆ ಯಾಕಳವ ನಾವ್ಯಾಕೆ ಮುದ್ ಮುದ್ದ ಕಾಣ್ಬೇಕು? ಅಯ್ಯೋ ಈಗ ಎಮ್ ಡಿ ಸರ್ ಏನು ಕಮ್ಮಿ ಮಗ್ನವ? ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಎಮ್ ಡಿ ಸಾರು ಏನು ಅನ್ಕೊಳಕಿಲ್ಲ ನೋಡು, ಕಾಳಮ್ಮ ಇರ್ಸ್ಕೊಂಡಿತ್ತು, ನಾನು ಇರ್ತೀನಿ ನನ್ನ ಮಗಳನ್ನೂ ಅಚ್ಚುಕಟ್ಟಾಗ ಆರೈಕೆ ಮಾಡಿಲ್ಲ ಅಂತ ಅನ್ಕೊಳಕಿಲ್ವ, ಬೇಜಾರು ಮಾಡ್ಕೊಳಕಿಲ್ವ? ಅದಕ್ಕೆ ಕಣವ ಒಂದು ತಿಂಗಳು ಬಿಟ್ಕೊಂಡು ಹೋಗಾಯ್ತದೆ, ಒಂದು ತಿಂಗಳು ನಿಮಗೆ ಬಾಣ್ತನ ಮಾಡ್ತೀನಿ, ಮೇ ಕೇಳಬೇಡಿ ನೀವು. ಕುಂತಿರೋ ತಾವು ಕುತ್ಕೋಬೇಕು, ಮನೆ ಕಾತ ಮನೆ ಕಾಬೇಕು ಆಯ್ತಾ? ಅಚ್ಚುಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಬಾಡಿನ ಹೆಸ್ರು ಗಿಡ್ನ ಹೆಸ್ರು ಅನ್ಕೊಂಡು ಎಲ್ಲಾನು ಮಾಡಿಕ್ತೀನಿ, ಅಚ್ಚುಕಟ್ಟಾಗ ಉಣ್ಣಿ. ಕಾಳವ ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು, ನಿಜವಾಗ್ಲೂ ನಮಗೆ ಖುಷಿ ಆಯ್ತದೆ. ಈಗ ನನಗೆ ನಮ್ಮ ಅವ್ವ ನಮ್ಮ ಅಮ್ಮ ನಾನು ಎತ್ತಾಗ್ಲೇ ಬಾಣ್ತನ ಮಾಡಿಲ್ಲ, ಈಗ ಬಾಣ್ತನ ಮಾಡ್ತೀನಿ ಅಂತ ಇದ್ದೀರಲ್ಲ ಯಾಕೆ? ಚೆನ್ನಾಗಿರ್ಲಿ ಅಂತ ಕಣವ ನನಗೆ ನನ್ನ ಮಕ್ಕಳಂಗೆ, ನನ್ನ ಮಗಳು ನನ್ನ ಮೊಮ್ಮಗಳು ಕಂಡಂಗೆ ಆಯ್ತದೆ ನನಗೆ ನಿಮ್ಮ ನೋಡಿದ್ರೆ. ಅದಕ್ಕೆ ಆಸೆ ಕಣವ ನನಗೆ ಆಸೆ, ನೀವು ಹೆಂಗೆ ನಮ್ಮನ್ನ ಆಸೆ ಮಾಡ್ತೀರ ಹಂಗೆ ನಾನು ಆಸೆ ಮಾಡಬೇಡ್ದ ನಿನ್ನ. ಅದಕ್ಕೆ ಚಂದಾಗಿ ಉಂಡು ತಿಂದು ದಷ್ಟು ಪುಷ್ಟವಾಗಿರ್ಬೇಕು ನೀವು ಆಯ್ತಾ? ಸರಿ ಕಣ್ಕಾಳವ ಆಯ್ತು. ಸರಿ ಸರಿ, ತರಕಾರಿ ತರ್ತೀನಿ, ಹಣ್ಣು ತರಕಾರಿ ಎಲ್ಲ ನೀವು ಹಂಗೆ ಬಾರ್ ತಕ ಬರ್ತೀನಿ, ತಿನ್ನಿವ್ರಿ. ಊಟ ಮಾಡ್ಬಿಟ್ಟು ಮನೆ ಕಬಡಿ ನಿದ್ದೆ ಮಾಡಿ ಕಣ್ತುಂಬವ. ಸರಿ ಕಣ್ಕಾಳವ ಆಯ್ತು. ಅಮ್ಮ ಇಲ್ಲೇ ಇರೋದಕ್ಕನಮ್ಮ, I M D sir ತಕೋದ್ರೆ ಹಸಿ ತರಕಾರಿ ಹಸಿ ಸೊಪ್ಪು ತಿನ್ಸಿ ಸಾಯಿಸ್ತಾನೆ. ಇವ ಅಮ್ಮನಾರೆ ತುಪ್ಪು ಬೆಣ್ಣೆ ಒಳ್ಳೊಳ್ಳೆ ಊಟ ಕೊಡ್ತಾಳೆ, ಉಣ್ಕೊಂಡಿರೋದ. ಅಯ್ಯೋ ನನಗೂ ಆಸೆ ಕಂಚಿನು ತಿನ್ಕ ಉಣ್ಕೊಂಡಿರುಮ ಅಂತ, ಆದ್ರೆ ಏನು ಮಾಡಿಯೇ I M D sir ಬೇರೆ ಕಾಟ ಕೊಡ್ತಾನೆ. ಕೊಟ್ರು ಕೊಡ್ತಾನೆ ಸುಮ್ಮನಿರಮ್ಮ. ಕಾಳಮ್ಮನ ಮನೆನೇ ಚಂದ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದು ಸುಮ್ಮನೆ. ಸರಿ ಸರಿ ಹಂಗೆ ಮಾಡೋಕ್ಕಾಯ್ತದೆ ಬಿಡು, ಚಂದಾಗಿ ಉಂಡಿ ತಿಂದು ಆಮೇಲೆ ಕಾಳಮ್ಮನ ಎತ್ತಕೊಂಡು ಹೋಗ್ಕಾಯ್ತದೆ. ಹ್ಞೂ ಸರಿ ಸರಿ ಆಯಿತು. ಮಳ್ಳಿರ ನನ್ನ ಎತ್ಕೊಂಡು ಹೋಗ್ಬಿಟ್ಟು ಕಿಡ್ನಿ ಲಿವರ್ ಮಾರಕ್ಕೆ ಅನ್ಕೊಂಡಿದ್ದೀರಾ? ನಾನು ಕಿಡ್ನಿ ಲಿವರ್ ಮಾರಕ್ಕಿಲ್ಲ ನಿಮ್ಮವ, ನಿಮ್ಮನ್ನೇ ಮಾರ್ಬಿಡ್ತೀನಿ. <laughs> ನೋಡಿ ನೋಡಿ ನನ್ನ ದಡ್ರು ಅನ್ಕೊಂಡಿರ್ಬೇಕು. I M D sir ಹೇಳ್ ಕಳ್ಸೋಣ ಅನ್ಕೊಂಡು ಬಂದಿರೋದು ಕಿಡ್ನಿನೂ ಲಿವರ್ನ ಕಿತ್ಕೊಂಡು ಹೋಗಕ್ಕೆ. ಹೆಂಗೆ ಗೊತ್ತಾಯ್ತು ಅನ್ಕೊಬಿಟ್ಟಿದ್ದೀರಾ? ಗೊತ್ತಾಯ್ತು ನನಗೆ ಹೆಂಗೋ, ಕೇಳಿಸ್ಕೊಳ್ಳಿ ಹೇಳ್ತೀನಿ ಈಗ. ಹಲೋ.
ಏನು ಕಮಲಮ್ಮ, ಏನು ಮಾಡಿದ್ರಿ?
ಹಲೋ.
ಹೇಳಿ ಕಮಲಮ್ಮ, ಏನು ಮಾಡಿದ್ರಿ? ಇವಾಗ ಏನು ಕರ್ಕ ಬರ್ತಾ ಇದ್ದೀರಾ ಇಲ್ವೋ?
ಅಯ್ಯೋ ಸಾ ಏನು ಮಾಡಿದ್ರು ಬರಕ್ಕೆ ಒಪ್ತಿಲ್ಲ ಸರ್, ಬಾಯಿ ಮುನ್ನಕ ತಿಥಿ ಮಾಡ ಸುಮ್ಮನಿರಿ ಸ, ಯಾಕೆ ಸ ಹಿಂಗೆ ಆಡ್ತಾ ಇದ್ದೀರಿ? ನಾವು ಏನು ಮಾಡವ ಸ, ಈಗ ಬಂದಿದ್ರೆ ನಾವು ಕರ್ಕೊಬರಕ್ಕಿಲ್ಲ ಅಂತಿದ್ವಾ.
ಏನು ಕಮಲಮ್ಮ, ಒಂದು ಜವಾಬ್ದಾರಿ ಕೆಲಸ ಒಪ್ಸಿದ್ರು ಮಾಡಕ್ಕೆ ಬರಲ್ಲ ನಿನಗೆ? ಥೂ, ನಿಜವಾಗ್ಲೂ ನೀನು ಎಂತ ಹೆಂಗ್ಸು ನೀನು. ನನಗಂತೂ ನಿನ್ನ ಮದುವೆ ಆಗಿದ್ದೀನಿ ಅಂತ ನಾನು ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ. ನನ್ನ ಹೆಂಡತಿಯಾಗಿ, ಇಷ್ಟು ದೊಡ್ಡ ಡಾನ್ ಹೆಂಡತಿಯಾಗಿ ನೀನು ಯಾವ ಕೆಲಸ ಮಾಡಕ್ಕೆ ಮನ್ಸು ಬರಲ್ಲ ನಿನಗೆ. ಏನು ಯೂಸ್ ಇಲ್ಲ ನೀನು.
ಅಯ್ಯೋ ಡಾರ್ಲಿಂಗು ಕೋಪ ಮಾಡ್ಕೊಬಿಡಕಂಡ್ ಡಾರ್ಲಿಂಗು, ನಾನು ಏನು ಮಾಡೋಣ ಡಾರ್ಲಿಂಗು, ಎತ್ತಾಗೆ ಅಂತ ಸಾಯನೇ ನನಗಂತೂ ಹುಚ್ಚು ಬಂದಂಗೆ ಆಗದೆ ಕಣ್ ಡಾರ್ಲಿಂಗು. ಆಯಿತು ಸುಮ್ಕಿರಿ ಡಾರ್ಲಿಂಗು, ಹೆಂಗಾರು ಮಾಡಿ ಅವಳನ್ನ ಎತ್ತಾಕ ಬತ್ತೀವಿ, ನೀವು ತಲೆಗೆಡ್ಸ್ಕೋಬೇಡಿ ಸುಮ್ಕಿರಿ ಡಾರ್ಲಿಂಗು.
ಸರಿ ಸರಿ, ಬೇಗ ಎತ್ತಾಕ ಬನ್ನಿ. ನೀವು ಯಾವಾಗ ಎತ್ತಾಕ ಬರ್ತೀರೋ ಏನೋ ಗೊತ್ತಿಲ್ಲ ನನಗಂತೂ.
ಎಲ್ಲ ಕುತ್ತರ್ಕ್ ಮುಂಡೆ ನಾನು ಮನೆ ತಿಂದು ನನ್ನೇ ಎತ್ತಕೊಂಡು ಹೋದ್ ಎತ್ತಕೊಂಡು ಮಾಡ್ತೀನಿ ಇರು. ಕಮ್ಲು ಕಳವ ಯಾವಾಗ ಬಂದೆ ಕಳವ?
ಹ್ಞೂ ಸಾರು ಆಮೇಲೆ ಮಾಡ್ತೀನಿ.
ಹಾಂ, ಮಾಡೋ ಮೇಲೆ.
ಕಳವ ಏನು ಕಳವ ಇದಕ್ಕವ ಒಳಗೆ ಮಾತಾಡ್ತಾನೆ, ಇಲ್ಲಿ ಬಂದು ಮಾತಾಡ್ತಾ ಇದೀಯಾ? ಏನು ಇಲ್ಲ ಕಣ್ ಕಳವ, ಅದು ನೆಟ್ವರ್ಕ್ ಸಿಗ್ತಿತ್ತಿಲ್ಲ ಅದಕ್ಕೆ. ಅಯ್ಯೋ, ಆದ್ರೆ ನೆಟ್ಟೇ ಸಿಗಕ್ಕಿಲ್ಲ ಕಣ ನಮ್ಮ ಮನೇಲಿ. ಸರಿ ಸರಿ ಮಾತಾಡು, ಬರ್ತೀನಿ. ಹ್ಮ್, ಇಲ್ಲ ಕಣ್ ಕಳವ, ಮಾತಾಡಾಯ್ತು. ಕಳವ ಎಷ್ಟೊತ್ತಾಯ್ತು ನೀನು ಬಂದು? ಅಯ್ಯೋ, ಈಗ ತಾನೇ ಬಂದೆ ಕಣವ, ಈಗ ತಾನೇ ಬಂದೆ, ನೀನು ಮಾತಾಡ್ತಿದ್ದಲ್ಲ ಆಗ. ಹ್ಮ್, ಸರಿ ಕಣ್ ಕಳವ, ಆಯ್ತು. ಅಲ್ಲ ಕುತ್ತರ್ಕ್ ಮುಂಡೆ ನನ್ನ ಮನೆ ತಿಂದು ನನಗೆ ತಿಂದ ಮನೆ ತಿಕ್ಕ ತೋರ್ತಿದೀಯಾ? ಮಾಡ್ತೀನಿ ಮಾಡ್ತೀನಿ ಇರು, ನಿಂಬಾಡ ನಿನಗೆ ತೀರಿಸ್ತೀನಿ. ಹೆಂಗು ಕಾಸಿಲ್ದನೆ ವನವಾಸ ಹತ್ತೇವ್ನಿ, ನೀನೇ ಒಂದು ದಾರಿ ಹುಡಿ ಕೊಟ್ಟಂಗಾಯ್ತು. ಮಾಡ್ತೀನಿ ಇರಿ. ನೋಡಿದ್ರೆ ಯಾವ ಥರ ಮಾಡಿದ್ರು ಅಂತ. ನಾನೇನೋ ಹೋಲಿ ಪಾಪ ಬಂದವರಲ್ಲ ಉನು ಮಗಳು ಅನ್ಕೊಂಡು ಅಚ್ಚುಕಟ್ಟ ಕೋಳಿ ಕೂದು ಉಣ್ಣಕ್ಕೆ ಕೂತ್ರೆ ನನ್ನೇ ತಗೊಂಡು ಕೋಳಿ ಕುಯ್ಯಂಗೆ ಕೂದ್ಬಿಟ್ಟು ಕಿಡ್ನಿನೂ ಲಿವರ್ನು ಕಿತ್ಕೊಂಡು ಹೋಗ್ಬೇಕು ಅಂತ ಪಿಲನ್ ಮಾಡೋರೆ. ಅವ್ರ ಪಿಲನೆಲ್ಲ ನಡಿಯಕ್ಕೆ ನಾನು ಬಿಟ್ಟನ? ನಿಮಗೆ ಗೊತ್ತು ತಾನೆ ನಾನು ಸುದ್ದಿ ಬಂದ್ರೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ನೋಡ್ಕೊಳ್ಳಿ, ಅವ್ರಿಗೆ ಏನೋ ಒಂದು ಕತೆ ಮಾಡ್ತೀನಿ. ಸರಿ ಕಣಪ್ಪ, ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಹಂಗೆ ವೀಡಿಯೋಗಳು ಇಷ್ಟ ಆಯ್ತದವ ಹೆಂಗೆ ಅಂತ ದಯವಿಟ್ಟು ನಿಮ್ಮ ಕಮೆಂಟ್ ಮಾಡಿ ಹೇಳ್ರಪ್ಪ. ಯಾವ ಥರದಲ್ಲಿ ವೀಡಿಯೋ, ಯಾವ ಥರ ಸ್ಟೋರಿ ಬೇಕು, ಯಾರು ಹೆಚ್ಚು ಹೆಚ್ಚು ಸ್ಟೋರಿ ಬೇಕು, ಏನು ಎಂತ ಅಂದ್ಬಿಟ್ಟು ದಯವಿಟ್ಟು ಹೇಳಿ. ಆ, ಯಾಕೋ ವ್ಯೂಸ್ ಭಾಳ ಕಮ್ಮಿ ಆಯ್ತದೆ, ಇಲ್ಲ ಸ್ಟೋರಿ ಸ್ಟಾಪ್ ಮಾಡಿಬಿಟ್ಟು ಹೊಸ ಸ್ಟೋರಿ ಶುರು ಮಾಡೋದ ಏನು ಅಂದ್ಬಿಟ್ಟು ಆ, ನಿಮ್ಮ ಅಭಿಪ್ರಾಯ ಯಾವ್ದಕ್ಕೂ ನಮಗೆ ತಿಳಿಸ್ರಪ್ಪ. ನಿಮ್ಮ ಅಭಿಪ್ರಾಯ ನಮಗೆ ಭಾಳ ಮುಖ್ಯ. ಏನೋ ಮಾಡೋದು ಭಾಳ ಕನ್ಫ್ಯೂಸ್ ಆಗ್ಬಿಟ್ಟದೆ. ಇಲ್ಲ ಸ್ಟೋರಿ ಎಂಡ್ ಮಾಡಿಬಿಟ್ಟು ಹೊಸ ಸ್ಟೋರಿ ಶುರು ಮಾಡೋದು, ಇಲ್ಲ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಏನು ಎಂತು ಅಂತನೂ ಒಂಚೂರು ಗೊತ್ತಾಯ್ತಾನೆ ಇಲ್ಲ ಕಣ್ರಪ್ಪ. ಅದಕ್ಕೆ ನಿಮ್ಗೆ ಕೇಳ್ತಾ ಇರೋದು, ಹೆಂಗೆ ಮಾಡೋದು ಹೇಳಿ. ಆ, ಇಲ್ಲ ಸ್ಟಾಪ್ ಮಾಡೋದ, ಇಲ್ಲ ಮುಂದುವರ್ಸ್ಕೊಂಡು ಹೋಗೋದ. ಹಂಗೆ ಯಾರ್ದ ಹೆಚ್ಚು ಹೆಚ್ಚು ವೀಡಿಯೋಗಳು ಯಾರೋ ಹೆಚ್ಚು ಆಗಿ ನಿಮಗೆ ವೀಡಿಯೋಗಳು ಬೇಕು, ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಆಯ್ತ್ರಪ್ಪ. ತಿಳಿಸ್ತಿರ್ತಾನೆ ಬರ್ತೀವಿ, ನಮಸ್ಕಾರ.